ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಇದು ನಾನು ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ, ಸೊ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡೋಣ ಅಂತ ನಾನು ತಗೊಂಡಿದ್ದೀನಿ. ಸೊ ಬನ್ನಿ ನೋಡೋಣ ಅದು ಹೇಗಿದೆ ಅಂತ. ಸೊ ನೆಕ್ಸ್ಟ್ ಇವಾಗ ನಾನು ಸೊ ನೋಡಿ ಹಾಯ್, ಈ ಥರ ಎಲ್ಲಾನು ನಾವು ವೀಡಿಯೋಸು ಮಾಡ್ಬೋದು. ಸೊ ತುಂಬಾ ಈಸಿಯಾಗಿರುತ್ತೆ ಈ ಥರ ನಾವು ಹಿಂಗೆ ಇಟ್ಕೊಂಡು. ಸೊ ನೀವು ನೋಡ್ತಾ ಇದ್ದೀರಲ್ವಾ. ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತು ನಾನು ಮಾಡಿರೋ ವಿಡಿಯೋ ಏನಪ್ಪ ಅಂತಂದರೆ, ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಎಲ್ಲ ಯೂಟ್ಯೂಬರ್ಸ್ಗೂ ಒಂದು ತುಂಬಾ ಬೇಕಾಗಿರೋ ಒಂದು ನಾನು ಐಟಮ್ನ ನಾನು ಆರ್ಡ್ರ್ ಮಾಡಿದ್ದೆ. ಸೊ ಆ್ಯಕ್ಚುಲಿ ಅದು ನನಗೂ ಗೊತ್ತಿರಲಿಲ್ಲ. ಸೊ ಹಂಗೆ ನಾನು ವ್ಲಾಗ್ಸ್ ನೋಡುವಾಗ, ಬೇರೆಯವ್ರದ್ದು ನೋಡುವಾಗ ನನಗೂ ಗೊತ್ತಾಯಿತು, ಸೊ ಈ ಥರದ್ದು ಒಂದಿದೆ ಅಂತ.
ಕಾಕಿ
ಸೊ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಇದು ನಾನು ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ, ಸೊ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡೋಣ ಅಂತ ನಾನು ತಗೊಂಡಿದ್ದೀನಿ. ಸೊ ಬನ್ನಿ ನೋಡೋಣ ಅದು ಹೇಗಿದೆ ಅಂತ. ಸೊ ನೆಕ್ಸ್ಟ್ ಇವಾಗ ನಾನು ಇದನ್ನು ಕಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ.
ಕಾಕಿ ಅಮ್ಮ ಐತೆ. ಕಾಕಿ
ಸೊ ಇದ್ರದ್ದು ಪ್ರೈಸ್ ಬಂದು ನೈನ್ ನೈಂಟಿ ನೈನ್ ರುಪೀಸ್ ಇದೆ. ಸೊ ಆದರೆ ರೀಸನಬಲ್ ಪ್ರೈಸ್ ಇದೆ. ಆಫರ್ ಹೋಗ್ಬಿಟ್ಟು ನನಗೆ ಟೂ ಫಿಫ್ಟಿ ರುಪೀಸಿಗೆ ಸಿಕ್ತು. ಸೊ ಅದು ನಾನು ಲಿಂಕು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಬೇಕಾದರೆ ನೀವು ಇಷ್ಟ ಆದರೆ ಬೈ ಮಾಡ್ಬೋದು. ಸೊ ಅಂದರೆ ಇದು ತುಂಬ ಈಸಿಯಾಗಿ ವೀಡಿಯೋಸ್ ಎಲ್ಲ ನಾವು ಮಾಡ್ಬೋದು. ಈಸಿಯಾಗಿ ನಾವು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ.
ಆ
ಯಾಕಂದರೆ ಇವಾಗ ನಮ್ಮಂಥ ಹೌಸ್ ವೈಫ್ಸ್ಗೆ ಯಾರು ಇನ್ನೊಬ್ಬರು ಇರಲ್ಲ ವೀಡಿಯೋ ಮಾಡೋದಕ್ಕೆ, ರೆಕಾರ್ಡ್ ಮಾಡೋದಕ್ಕೆ. ಸೊ ಅದರಿಂದ ನಾವು ಸೆಲ್ಫ್ ವೀಡಿಯೋ ಮಾಡೋದ್ರ ಮಾಡೋ ಮಾಡ್ತಾ ಇರ್ತೀವಲ್ಲ, ಸೊ ಅದಕ್ಕೋಸ್ಕರ ವಿಡಿಯೋ ರೆಕಾರ್ಡ್ ಮಾಡ್ತೀವಲ್ಲ, ಸೊ ಅದರಿಂದ ಇದರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದರಿಂದ ಯಾರು ಬೇರೆ ಬೇರೆಯವ್ರ ಸಪೋರ್ಟೇ ನಮಗೆ ಬೇಕಾಗಿಲ್ಲ. ನಾವು ಎಲ್ಲಿ ಬೇಕಾದರೂ ಅಲ್ಲಿ ನಾವು ಈ ಥರ ನಾವು ಫಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ನಾವು ಮಾಡ್ಬೋದು. ನಮಗೆ ಲೈಟ್ ಇರೋ ಕಡೆ, ಬೆಳಕಿರೋ ಕಡೆ ಎಲ್ಲಿ ಬೇಕಾದರೂ ನಾವು ಮಾಡ್ಬೋದು. ಸೊ ಮಾಡೋಣ.
ಅಮ್ಮ ಬಾಯಿ ಐತಿ ಸಾಕು ಅಮ್ಮ.
ಸೊ ಅದು ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಹೆಂಗಪ್ಪ ಇದು ಅಂತ, ನಾನು ನೋಟ್ ಮಾಡ್ತಾ ಇದ್ದೀನಿ. ತುಂಬಾ ತಿಕ್ಕಾಗಿದೆ, ಏನು ಮುರಿದೋಗುತ್ತೆ ಅನ್ನೋದಂತ ಭಯ ಏನಿಲ್ಲ. ಎಲ್ಲಿ ಬೇಕಾದರೂ ನಾವು ಇಟ್ಕೋಬೋದು. ಎಷ್ಟು ಹೆವಿ ಆಗಿದ್ರೂ ಮೊಬೈಲ್ ಅಂದರೆ ಹೋಲ್ಡ್ ಆಗುತ್ತೆ. ಸೊ ಇದು ಹಿಂಗೆ ಓಪನ್ ಮಾಡಿ ಆಮೇಲೆ ಇಲ್ಲಿರುತ್ತಲ್ಲ, ಇದಕ್ಕೆ ನಾವು ಫಿಕ್ಸ್ ಮಾಡಬೇಕು. ಈ ಥರ ಫಿಕ್ಸ್ ಮಾಡಿಕೊಂಡು ಚೆನ್ನಾಗಿದೆ, ವರ್ತು ಆ್ಯಕ್ಚುಲಿ.
ಅಮ್ಮ ಜಯ.
ನೋಡ್ತಾ ಇದ್ದೀನಿ ನೋಡಿ, ಇದನ್ನು ಈ ಥರದನ್ನು ಹಂಗೆ ಹಾಕಿ ಇದನ್ನು ನಾವು ಸ್ಕ್ರೂ ಥರ ಕೊಟ್ಟಿರ್ತಾರೆ, ಅದನ್ನು ಫುಲ್ಲು ಟೈಟ್ ಮಾಡಬೇಕು.
ನಂತರ ತುಂಬಾ ಈಸಿಯಾಗಿ, ತುಂಬಾ ಗಟ್ಟಿ ಇದೆ. ಸೊ ಮುರಿಯೋಕ್ಕೆ ಚಾನ್ಸೇ ಇಲ್ಲ. ಅಂದರೆ ಮೊಬೈಲ್ ಎಷ್ಟೇ ಭಾರ ಇದ್ರೂ ತಡೆಯುತ್ತೆ. ಸೊ ಕೇಪಬಿಲಿಟಿ ಇದೆ ಇದಕ್ಕೆ. ಸೊ ನೆಕ್ಸ್ಟು ಟರ್ನ್ ಆದಮೇಲೆ ಈ ಥರ ಇಟ್ಕೊಂಡು ಮೊಬೈಲು ಹಾಕ್ಕೊಳ್ಳೋದು. ಸೊ ಈ ಥರ ಇಟ್ಕೊಂಡು ಮೊಬೈಲ್ ನಿಲ್ಲಿಸ್ಬಿಟ್ಟು ನಾವು ಮಾಡಿಬಿಟ್ಟು ಯಾವ ಥರ ಯಾವ ಕಡೆ ಬೇಕಾದ್ರೂ ಹಿಂಗಾರು ತಿರುಗಿಸ್ಬೋದು, ಹಿಂಗೆ ತಿರುಗಿಸ್ಬೋದು, ಹೆಂಗೆ ಎಷ್ಟು ಬೇಕಾದರೂ ಬೆಂಡಾಗುತ್ತೆ. Very easy to record the videos. ತುಂಬಾ ಹೆಲ್ಪ್ ಆಗುತ್ತೆ ಇದು ನಮ್ಮಂಥವ್ರಿಗೆ. ಸೊ Youtubersಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ನನ್ನ ಚ ಮೊದಲನೇದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೆ ಅವರೆಲ್ಲರೂ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ. ನಂದು ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಸೊ ಹೀಗೆ ನನ್ನ ಚಾನಲ್ ಎಲ್ಲರೂ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ. ಸೊ ವಿಡಿಯೋ ಹೇಗಿದನ್ನ ಮೊಬೈಲ್ನ ನಾವು ಹೋಲ್ಡ್ ಮಾಡೋದು ಅಂತ ಎಲ್ಲ ನಾನು ತೋರಿಸ್ತೀನಿ, ಬನ್ನಿ ನೋಡಿ. ಈ ಥರ ನಾನು ಇವಾಗ ನಿಮಗೊಂದು ಸ್ಯಾಂಪಲ್ ತೋರಿಸ್ತೀನಿ. ಸೊ ಈ ಥರ ಇಲ್ಲಿ ಹಾಕ್ಕೋಬೋದು, ನಾವು ಪ್ರೆಸ್ ಮಾಡಿಬಿಟ್ಟು ಡೋರಿಗೆ ಸಹ ಹಾಕ್ಕೋಬೋದು. ನಾನು ಜಸ್ಟ್ ತೋರಿಸ್ತಾ ಇರೋದು, ನಿಮ್ ನಿಮ್ಗೆ ಇಷ್ಟ ಬಂದ ಕಡೆ ನೀವು ಹಾಕ್ಕೋಬೋದು, ವಿಂಡೋಗೂ ಹಾಕ್ಕೋಬೋದು, ಎಲ್ಲದು ಎಲ್ಲ ಕಡೆನೂ ನಾವು ಎಲ್ಲಿ ಬೇಕಾದರೂ ಅಲ್ಲಿ ಮಾಡ್ಬೋದು ವೀಡಿಯೋಸು. ತುಂಬಾ ಹೆಲ್ಪ್ ಆಗುತ್ತೆ. ಕುಕ್ಕಿಂಗ್ ಚಾನಲ್ಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ನಾವು ಈಸಿಯಾಗಿ ಈ ಥರ ಬೆಂಡೆಲ್ಲ ಮಾಡ್ಕೊಂಡು ನಾವು ಕುಕ್ಕಿಂಗು ಝೂಮಲ್ಲಿ ತೋರಿಸಿ ಕ್ಲೀನಾಗಿ ನಾವು ಮಾಡ್ಬೋದು ವೀಡಿಯೋಸು. ಸೊ ಎಲ್ಲರೂ ಅನ್ಕೊತೀನಿ ಎಲ್ರಿಗೂ ತುಂಬ ಯೂಸ್ ಆಗುತ್ತೆ ಅಂತ ಎಲ್ಲರೂ ಇದನ್ನು ತಗೊಳ್ಳಿ. ಮತ್ತು ಹಿಂಗೆ ಇಟ್ಕೊಂಡು ನಾವು ಹೆಂಗೆ ಬೇಕಾದರೂ ಹಂಗೆ ಇದನ್ನು ಮೊಬೈಲ್ನ ಮೈಲ್ ಹತ್ರ ನೋಡಿ, ಮೊಬೈಲ್ನ ಈ ಥರ ನಾವು ಫಿಕ್ಸ್ ಮಾಡೋದು. ಈ ಥರ ಮೊಬೈಲ್ನ ಆನ್ ಮಾಡ್ಕೋಬೇಕು, ಇಟ್ಕೊಂಡು ಹೋಲ್ಡ್ ಮಾಡಿ ನಾವು ಮೊಬೈಲ್ ಆನ್ ಮಾಡ್ಕೊಂಡು ಯಾವ ಥರ ಬೇಕಾದರೂ ನಾವು ವೀಡಿಯೋಸ್ ಮಾಡ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಇದೇ ಥರ ಯಾವ ಥರ ಬೇಕಾದ್ರೂ ನಾವು ಮೊಬೈಲ್ ಹಿಂಗೆ ಆನ್ ಮಾಡಿಕೊಂಡು ನಾವು ಮಾಡ್ಬೋದು. ಸೊ ನೋಡಿ ನೋಡಿ ಒಂದು ಜಸ್ಟ್ ನಾನು ಒಂದು ವೀಡಿಯೋ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಹಾಯ್, ಈ ಥರ ಎಲ್ಲನೂ ನಾವು ವೀಡಿಯೋಸು ಮಾಡ್ಬೋದು. ಸೊ ತುಂಬಾ ಈಸಿಯಾಗಿರುತ್ತೆ ಈ ಥರ ನಾವು ಹಿಂಗೆ ಇಟ್ಕೊಂಡು. ಸೊ ನೀವು ನೋಡ್ತಾ ಇದ್ದೀರಲ್ವಾ ಯಾವ ಥರ ಡೋರ್ಗೆ ಒಂದು ಸಿಂಗಲ್ ಇದರಲ್ಲಿ ಆ ಕಬ್ಬಿಣದ ಸಿಂಗಲ್ ಇಟ್ಬಿಟ್ಟು ನಾವು ಮಾಡ್ತಾ ಇರೋದು ವೀಡಿಯೋಸು. ಸೊ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲರೂ ಇದನ್ನು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನನ್ನ ಚಾನಲ್ನ ಹೀಗೆ ಬೆಳೆಸ್ತಾ ಹೋಗಿ ಅಂತ ನಿಮ್ಮ ನಿಮ್ಮೊಟ್ಟಿಗೆ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ವೀಡಿಯೋನ ಇಲ್ಲಿವರೆಗೂ ತಾಳ್ಮೆಯಿಂದ ನೋಡಿರೋದಕ್ಕೆ ತುಂಬಾ ಧನ್ಯವಾದಗಳು ಅಂತ ಕೇಳ್ಕೊತ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪುನಃ ಕೇಳ್ಕೊತಾ ಇದ್ದೀನಿ ಮತ್ತೊಮ್ಮೆ. ಆ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಚಾಮುಂಡೇಶ್ವರಿ, ಜೈ ಕರ್ನಾಟಕ ಮಾತೆ. ನಮಸ್ಕಾರ. Thank you so much. ನೋಡಿದ್ರಲ್ಲ, ಇಷ್ಟೇ ಇವತ್ತಿನ video. Thank you for watching.